ಹೋಗ ನೀನ ಹೋಗು. ಏನೋ ನಿನ್ನ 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 ನನ್ನ ಗಂಡನ ಬಿಟ್ಟ ನಿನ್ ಮೇಲೆ ನನಗ್ ಮನಸ್ಸಾಕತಿ. ಒಂದ್ ಹೆಣ್ ಹಂಗ ಮಾಡಕ್ ಸಾಧ್ಯರ ಸಾಧ್ಯ? ನನ್ನ ಗಂಡ ನನ್ ಎತ್ರಾಗೂ ಕಡಿಮೆ ಇಟ್ಟಿಲ್ಲ ಅಂತದ್ರಾಗ ನಿನ್ ಮೇಲೆ ಮನಸ್ಸಾಕತಿ ನನಗ ಸಾಧ್ಯ ಇಲ್ಲ, ಈ ಜನ್ಮದಾಗ ಸಾಧ್ಯ ಇಲ್ಲ. ನಿನ್ನ ಪ್ರೀತಿ ನಾಟಕ ಮಾಡಿ ನನ್ನ ಪ್ರೀತಿ ಬಲ್ಯಾಗ ಬೀಳಿಸ್ಕೊಂಡ ಮೋಸ ಮಾಡ್ಯಾರ ಯಾಕೋತಕ ಆ ಕುರಿ ಮರಿ ಪಡಿಬೇಕನ್ನೋದೈತ್ ನನಗ.
ಏನಂತ್ರಿ? ಏನನ್ಲಕ್ಕಿ?
ಅದನ್ನೆಲ್ಲ ನಿನಗೆ ಹೇಳ್ಕೊತ ಕುಂಡ್ರಂಗಿಲ್ಲ ನಾ.
ಮತ್ ನನಗ್ ಹೇಳ್ದ ಮತ್ ಯಾರಿಗ್ ಹೇಳಾರ ನೀವು? ಹ
ಅದ ಮೂರು ಬಿಟ್ಟು ಹೆಣ್ಣೈತಿ.
ಅಕ್ಕಿ ಮೂರುವರೆ ಬಿಡ್ಲಿ ನಾಲ್ಕುವರೆ ಬಿಡ್ಲಿ ನಮ್ಗ ಅದ್ ಬೇಡ. ಆಕಿ ಗೌಡ್ತಿ ಗೌಡ್ತಿ ಅಷ್ಟ. ನಿಮ್ ಮುಂದ್ ಏನ್ ಅನ್ಲಕ್ಕಿ ಅದನ್ನ ಅಷ್ಟೇ ಹೇಳ್ರಿ ನನಗ.
ನಿನ್ನ ಗಂಡ ಬೇಕತ್ ಕೊಡ್ತಿ?
ಹ ನನ್ ಗಂಡ ನೀವ ರೀ?
ಹ್ಞೂ ಹ್ಞೂ ಬೇಕತ್ ನೋಡಿ ಕೊಡ್ತಿ? ಹಾಂ, ನಾನು ನಿನ್ನ ಗಂಡ, ಆಕಿಗೆ ಬೇಕತ್ ಕೊಡ್ತೇನ?
ಎದಕ್ ಬೇಕಂತ್ರಿ ಅವ್ರ ಮನ್ಯಾಗ ಕೆಲ್ಸ ಮಾಡಕ?
ಯಾರಿಗೆ ಗೊತ್ತ ಎದಕ್ಕೆ ಬೇಕತ್ತೇಳಿ?
ನೀವ್ ಕೇಳ್ಬೇಕ್ರಲ್ಲ ಕೆಲ್ಸಕತಿ ಬೇಕನ್ನ ಅಂತ ಹೇಳಿ.
ನಾ ಯಾಕದನ್ನ ಕೇಳಕ್ ಹೋಗ್ಲಿ ಆಕಿನ? ನನ್ನ ಹೆಂಡ್ತಿಲ್ಲ ಮನ್ಯಾಗ ನನಗೆ.
ನೀವ್ ನಂಗೆ ಕರೆಕ್ಟಾಗಿ ಏನಿದ್ದಿದ್ದು ಹೇಳ್ರಿ, ಸುಮ್ಮನೆ ನನ್ ತಲೆ ಕಟ್ಸ್ಬೇಡ್ರಿ.
ಇದ್ದಕ್ಕಿದ್ದಂಗೆ ಹೇಳ್ರೆ ಎದ್ದ ಬಂದು ಎದಿಗೆ ಒದರತ್ತ.
ಅಂದ್ರ
ಗೊತ್ತಾಗ್ಲಿಲ್ಲ.
ಇಲ್ಲ.
ಹ್ಞೂ, ನಿನ್ನ ಗಂಡ ಬೇಕತ್ ನೋಡಕಿಗೆ ಕೊಡ್ತಿ?
ಆಕಿ ನನಗ್ ಬೇಕಂತಂದ್ರ ನೀವೇನಂದ್ರಿ? ಹ್ಞೂ ಅಂದ್ರಿನ?
ಹಾ, ನಾ ಮಂದಿರದಾಗ ಏನು ಗಂಟ್ಲೆ ಯಾರು ಬೇಕಾದ್ರೂ ಹೊಡೆದು ಹೋಗುದ್ ನನ್ನ.
ರೀ ನೀವು ನನಗ್ ಮಾತಿಗ್ ಮಾತ್ ಕೊಡ್ಬೇಡ್ರ. ನೀವೇನಂದ್ರಿ ಅದನ್ನಷ್ಟ್ ಹೇಳ್ರಿ ನನಗ.
ನಾ ಏನನ್ಲಿ, ನನ್ನ ಬಂಗಾರ ಅಂತ ಹೆಂಡ್ತಿದಾಳ ಮನ್ಯಾಗ, ಆಕಿನ ಬಿಟ್ಟು ನಾ ಯಾವಕಿನ ನೋಡಂಗಿಲ್ಲ ಇಲ್ಲಿ.
ಏನಂದ್ರಿ? ನೀವ್ ಹಿಂಗ ಅಂದಿರಂತ ಹೆಂಗ್ ನಂಬ್ಲಿ ನಾನ?
ಮತ್ತೆ ನಿಲ್ಬೇಕಾಗಿತ್ತಲ್ಲಿ.
ನಾನ್ ನಿಂದಿರ್ತೇನೆ ಅಂತಂದ್ರ ಹೋಗಂತಂದ್ರಿ ಇಲ್ಲಿ ನೀವು?
ಯಾವಾಗ ಹೋಗೇನಿ ನಿನಗೆ ನಾ?
ಅಂದ್ರಲ್ಲ ಆಕಿ ಮುಂದೆನ ಅಂದ್ರಲ್ಲ.
ಇಲ್ಲೊಳ್ಳಿ ಸುಳ್ಳ ನ್ಯಾಯ ಮಾಡಕ್ ಹೋಗ್ಬೇಡವಿ. ಏನ ಆರಾಮದಿ? ಆರಾಮಿರು.
ರೀ ನಾ ಹೇಳುದ್ ಕೇಳ್ರಿ. ನನ್ಗೆ ಏನಾರ ಹಂಗ ಏನಾರ ಗೊತ್ತಂತಂದ್ರ ನಾ ಏನ್ ಮಾಡ್ಕೋತ ನನ್ಗೆ ಗೊತ್ತಿಲ್ಲ.
ನಾ ಹೆಂಗದನ್ ಗೊತ್ತಿಲ್ಲ ನಿನಗೆ?
ಅವೆಲ್ಲ ನನ್ಗೇನು ಗೊತ್ತಿಲ್ಲ.
ನಾ ಹೆಂಗದನ್ ಗೊತ್ತೈತಿಲ್ಲ ನಿನಗೆ? ನಾ ಗೊತ್ತ ನಂದು ನಾ ಹೆಂಗಾರ ಅದನ್ನ ಗೊತ್ತೈತಿಲ್ಲ ನಿನಗೆ? ಕರ್ನ ಹೇಳ, ಗೊತ್ತೈತಿಲ್ಲ? ಗೊತ್ತೈತಿಲ್ಲ?
ಗೊತ್ತೈತಿ
ಹ್ಞೂ, ಸತ್ಯ ಹೇಳು, ಗೊತ್ತೈತಿ?
ಗೊತ್ತೈತ್ರಿ. ಹ್ಮ್
ಮತ್ತೆ ಯಾಕೆ ಸುಳ್ಳು ಇದನ್ನ ಮಾಡ್ತಿ? ಆಕಿನ ಆಕಿ ಸಾವ್ಕಾರ್ತಿ, ಇಂದ ನಾ ಚಂದ ಕಾಂತಾನ, ನಾಳೆ ಮತ್ತೊಬ್ಬ ಚಂದ ಕಾಂತಾನ ಆಕಿಗೆ.
ಆಕಿ ಗೌಡ್ತಿದ ಆಕಿ ಏನ್ ಮಾಡಕ್ಕೂ ಹೆಸಂಗಿಲ್ಲ.
ಯಾರ
ಆಕಿ ಗೌಡ್ತಿ.
ಕೊಡ್ಲಿ ಮಸದಿಟ್ಟಾನೆ ಗೌಡ್ತಲ್ಲ, ಗೌಡ್ತಿ ಕಾಂದನ ಬರ್ಲಿ, ಕೊಡ್ಲಿ ಮಸದ ಇಟ್ಟಾನೆ. ನೀ ನಡಿ, ಮಳೆ ಆಗತೈತಿ.
ಅಲ್ಲ, ನಿಮ್ಮ ಮನೇಲಿ ಅಣ್ಣ ಯಾರಾದರೂ ಬಂದರೆ?
ಮನೆಯಲ್ಲಿ ಯಾರೂ ಇಲ್ಲ, ಎಲ್ಲರೂ ಕುರಿ ಕಾಯಕ್ಕೆ ಹೋಗಿರ್ತಾರಲ್ಲ, ಅದಕ್ಕೆ ನಿನ್ನ ಇಲ್ಲಿ ಯಾರೂ ಇರಲ್ಲ ಅಂತ ಇಲ್ಲಿ ಕರ್ಕೊಂಬಂದೆ.
ಹ್ಞೂ ಹ್ಞೂ ಯಾರಾದರೂ ಬಂದರೆ?
ಮತ್ತೆ ಎಷ್ಟು ಚೆನ್ನಾಗಿದೆ.
ಹ್ಞೂ, thank you. ನೀನು ಚೆನ್ನಾಗಿದ್ಯಾ, ಕ್ಯೂಟ್ ಕ್ಯೂಟಾಗಿದೆಯಾ.
ಹ್ಞೂ, ನಿಂದು ಅಷ್ಟೇ, ಮುಖ ತುಂಬ ಚೆನ್ನಾಗಿದೆ ಅಂತೆ.
ಏನು? Thank you.
ಮತ್ತೆ
ಮತ್ತೆ ಮದುವೆ ಯಾವಾಗ ಆಗೋಣ?
ಮದುವೆ ಆಗೋಣ ಅಷ್ಟೇ ಅವಸರ ಮಾಡ್ತಾ ಇದ್ದೀನಿ.
ಆ್ಯಕ್ಚುಲಿ ಏನು ಗೊತ್ತಾ, ನಮ್ಮಮ್ಮ ಕೇಳಿದ್ರು ಎಲ್ಲಿಗೆ ಹೋಗಿದ್ದೆ ಅಂತ.
ಹ್ಞೂ
ನಾನು ನಮ್ಮಮ್ಮಂಗೆ ಹೇಳ್ಬಿಟ್ಟೆ.
ಹ್ಞೂ
ಬಟ್ ನಮ್ಮಮ್ಮ ಹೊಡಿಯಕ್ಕೆ ಬಂದರು. ಬಟ್ ನಮ್ಮಪ್ಪ ಹೇಳಿದ್ರು ಅವನನ್ನ ಮನೆಗೆ ಕರೆಸ್ತೀನಿ, ಒಪ್ಪಿಗೆ ಆದರೆ ಮದುವೆ ಮಾಡಿಸ್ತೀನಿ ಅಂತ ಹೇಳಿದ್ರು.
ಹ್ಞೂ ಹೌದಾ?
ಹೌದು, ನಿನ್ನ ಹೆಸರೇನು? ನಿನ್ನ ಹೆಸರು?
ಏ ನಿಮ್ಮ ಅಜ್ಜಿ ನನ್ನ ಹೆಸರು ಗೊತ್ತಿಲ್ಲ ಲವ್ ಮಾಡತ್ತಿ?
ಅಲ್ಲ, ಮರ್ತೋಗಿತ್ತು.
ನನ್ನ ಹೆಸರು ಬಬ್ಲು ಅಂತ.
ಬಬ್ಲು ಅಂತನಾ?
ಹ್ಞೂ,
ಚೆನ್ನಾಗಾಯ್ತು. ನೀವು ನನಗೆ ನಿಮ್ಮ ಹೆಸರೇ ಹೇಳಿಲ್ಲ ಗೊತ್ತಾ?
ಹೆಸರು ಕೇಳಲ್ಲ ಲವ್ ಮಾಡತ್ತಿ ಅಂದ್ರೆ ಎಷ್ಟು ಬರ್ಗೆಟ್ಟಿರ್ಬೇಕಂತೀನಿ.
ಥೂ.
ಇಬ್ರು ಇಬ್ರು ಬರ್ಗೆಟ್ಟಿದ್ವಿ.
ಹ್ಞೂ, ಮತ್ತೇನು ಸಮಾಚಾರ?
ಮತ್ತೇನಿಲ್ಲ ನೋಡು.
ಹೌದಾ?
ಹ್ಞೂ, ಹಿಂಗೆ ಇರ್ಬೇಕಂತ ಅನ್ಸತ್ತಲ್ಲ ಜೀವನ ಪೂರ್ತಿ.
ನೀ ಎಲ್ಲ ಅದನ್ನ ತಲೆ ಕೆಡ್ಸ್ಕೊ ಹೋಗ್ಬೇಡ. ಗೌಡ್ತಿತ್ತು ಒಂದಿದ್ದೆ ಏನ
ನಿಮ್ಮ ಅಣ್ಣ ಬಂದ ಅನ್ಸುತ್ತೆ.
ತಲಿ ಕೆಡ್ಸ್ಕೊಂಡ್ರೆ ಏನ್ ಮಾಡ್ತಾರ ಬಿಡ್.
ನಿನ್ನ ಬಿಟ್ಟು ಯಾರನ್ನಾರು ಮುಟ್ಟಿನ ನಾ ಗುರು ಯಾರಕ್ಕೆ
ಇಲ್ಲ, ನಾ ಅದು ಹೇಳಿದ್ನಲ್ಲ
ಯಾರಕ್ಕೆ
ಅಕ್ಕೆ, ನಾ ಹೇಳಿದ್ನಲ್ಲ ನನ್ನ ಲವ್ ಮಾಡತ್ತ ನಾನು.
ಹೇಳಿದ್ ಇಲ್ಲ ಕರ್ಕೊಂಬಂದಿದ್ದಕಿನ?
ನಿಮಗೆ ಭೇಟಿ ಮಾಡಿಸ್ಬೇಕಂತ ಕರ್ಕೊಂಬಂದಿದ್ದೆ ನಾ, ನಿಮಗೆ ಭೇಟಿ ಮಾಡಿಸ್ಬೇಕಂತ.
ಹಾ,
ರೀ ಅವ್ ಹೇಳೋದ್ ಕೇಳ್ರಲ್ಲ, ಹಂಗ ಒಮ್ಮೆ ಸಿಟಿಗೆ ಹೋದ್ರೆ ಅವ್ ಏನ್ ಹೇಳ್ತಾನ ಅನ್ನೋದ್ ಕೇಳ್ರಿ.
ನೀ ಸುಮ್ಮ ಕುಂಡ್ರೆ, ನೀ ನೀ ಸು ನೀ ನೀ ಸುಮ್ ಕುಂಡ್ರ.
ನಾ ಹೇಳೋದ್ ಕೇಳ್ರಿ. ಯಪ್ಪ, ಮನ್ಯಾಗ ದೊಡ್ಡೋರ್ ಇದ್ದಾಗ ಕರ್ಕೊಂಡ್ ಬರ್ಬೇಕ. ಹಂಗ ಯಾರು ಇಲ್ಲ ಹೆಣ್ ಮಗನ್ ಒಬ್ಬಾಕಿನ ಮನಿಗ್ ಕರ್ಕೊಂಡ್ ಬರ್ತಾರು ರೀ.
ನೀ ನನಗೆ ಹೇಳಿದ್ದೆ
ಹೇಳೋದ್ ಕೇಳ್ರಿ, ಇಲ್ಲಿ ಸಮಾಧಾನ ಕೇಳ್ರಿ. ಹಂಗ ಒಮ್ಮೆ ತೊಡರ್ಕೆ ಹೋಗ್ಬೇಡ್ರೇನು.
ಸರಿ ಸರ, ನೀ ನನಗೆ ಹೇಳಿದ್ದೆ ಏ ಬಿಡ.
ಹೇಳೋದ್ ಕೇಳ್ರಿ, ಸಮಾಧಾನ ಕೇಳ್ರಿ. ನಾ ಹೇಳೋದ್ ಕೇಳ್ರಿ ನೀವ.
ನೀ ನನಗೆ ಹೇಳಿದ್ದೆ, ನೀ ನನಗೆ ಹೇಳಿದ್ದೆ, ನೀ ನನಗೆ ಹೇಳಿದ್ದೆ, ನೀ ನನಗೆ ಹೇಳಿದ್ದೇನ?
ಇಲ್ಲ ನಾ ಅದು ಇಲ್ಲ ಹೇಳಿಲ್ಲ ನಾ.
ಹೇಳಿದ್ದೇನಾ?
ಇಲ್ಲ ನಾ ಆಕಿ ಭೇಟಿ ಆಗೋಣ.
ಇಲ್ಲಿ ನಮ್ಮ ಸೈಡ್ನಾಗ ಏನ್ ಮಾಡತ್ತಾಳ ಈಕೆ?
ಇಲ್ಲ, ಏನು ಏನು ಮಾಡಿಲ್ಲ ನಾ, ಜಸ್ಟ್ ಭೇಟಿ ಆಗ್ಬೇಕಂತ ಬಂದಿದ್ದು.
ಹಾ, ಇಕ್ಕಿನ ಒಳಗೆ ಹೆಂಗ್ ತಗೊಂಡಿದ್ದಿ?
ನಮ್ಮ ಮಳೆ ಐತಿತ್ತಲ್ಲ ಎಲ್ಲೇ ಹೋಗಿ.
ನಿನಗೇನ್ ಹೇಳಿ ನಾನ?
ರೀ, ಆ ಹುಡುಗಿ ಅಂಜಾಗ ಹೇಳೋದ್ ಕೇಳ್ರಿ.
ಅವ್ರಿಗೆ ನಮಗ ಏ ಸರಿ ಏ ಸರಿ ಅವ್ರಿಗೆ ನಮಗ ಹೊಂದಾಣಿಕೆ ಆದ ಬಳಿಕ ಇದನ್ನೆಲ್ಲಪ್ಪ ವ್ಯವಹಾರ ಅಂತ ಹೇಳಿನಿಲ್ಲ ನನಗ.
ಆ ಹುಡುಗಿ ಅಂಜಾಗ
ಏನ್ ಮಾಡ್ಬೇಕು ಮಾಡ್ರಿ? ನಮ್ಮ ಮೋತಿಗೆ ಮಸಿ ಬೀಳ್ಬೇಕು ಮಾಡ್ರಿ, ಕಿಮ್ಮತ್ ಹರಾಜ್ ಹಾಕ್ಬೇಕು ಮಾಡ್ರಿ. ನಡು ಊರಾಗ ನಾ ಇಲ್ಲೊಲ್ಲಿ ತಲೆ ಎಲ್ಲ ಬೋಳ್ಸ್ಕೊಂಡ್ ಅಡ್ಡಾಡುವಂಗ ಮಾಡ್ಬೇಕು ಮಾಡಿದಿ. ಏನ್ ಮಾಡ್ಬೇಕು ಮಾಡಿದಿ?
ಇಲ್ಲ
ಹಂಗಲ್ಲ, ಮೂರ್ ದಿವಸ ಆತ್ ನಿಂದ ಪ್ರೀತಿ ಆಗಿಲ್ಲ, ಇಲ್ಲಿ ಬಂದ್ ಕೂತೈಕೆ ಇನ್ನ ಎಲ್ಲೆಲ್ಲಿ ಓದಿದ್ದಿಕ್ಕಿನ?
ಇಲ್ಲ, ನಾನು ಎಲ್ಲಿ ಹೋಗಿಲ್ಲ, ನಾನು ಎಲ್ಲಿ ಹೋಗಿಲ್ಲ.
ಹಾ,
ರೀ ಏನ್ರಿ ಆ ಹುಡುಗಿ ಎಂತ ಚಂದ ಐತ್ರಿ, ಅಂಜಾತೈತಿರಿ, ಹೇಳುದ್ ಅರ್ಥ ಮಾಡ್ಕೊರಿ, ಸಮಾಧಾನಲೆ ಮಾತಾಡ್ರಿ.
ನಿನ್ನ ಗೋನ ಹೆಚ್ಚುತ್ತಾನೆ. ಏಯ್
ನನ್ ಹಿಚ್ಕಿರಿ ಹಿಚ್ಕೊಲ್ರಿ ಅಕ್ಕ, ಹುಡುಗಿ ನೋಡ್ರಿ ಅಂಜಾತೈತಿ, ಸಾಲಿ ಕಲ್ತಿದ್ದಿರ್ತಾವ.
ಸರಿ ಬರ್ಗ ಸರಿ, ನೀ ಇಲ್ಲಿ ಯಾಕೆ ಕರ್ಕೊಂಡ್ ಬಂದಿದ್ದೀಗನ?
ಅದ
ನನಗೊಂದು ಫೋನ್ ಮಾಡ್ಬೇಕಾಗಿತ್ತು, ನಾ ಇಲ್ಲ ನಾ ಕರ್ಕೊಂಡ್ ಬರತ್ತೀನಿ ನಿನಗೆ ಭೇಟಿ ಮಾಡಿಸ್ತಾನ ಅಂತೇಳಿ.
ಇಲ್ಲಣ್ಣ, ಅದ ನಿನ್ನ ಭೇಟಿ ಆಗ್ಬೇಕಂತ ವೈನಿಗೆ ಹೇಳಿದ್ನೆ.
ಏಯ್ ವಯಸ್ಸು ಭಾಳ ಹಲ್ಕಟ್ಟಿರ್ತೈತ್ಲೇ ಬೋಸಡಿಕೆ, ಮತ್ತ ತಮ್ಮಿದ್ರೆ ನೀ ನಾಳೆ ನೋಡ್ತಾನ ನಾನು ನಿನ್ನ. ಅಪ್ಪಿಲ್ದ ಮಗ ಅಂತೇಳಿ ನಿನ್ನ ಇಲ್ಲೋಳ ತಂದಿಕಿತ ಹಚ್ಚకు ಜೋಪಾನ ಮಾಡಿಲ್ಲ, ಬರಬ್ಬರಿ ಮಾಡಿದ್ನಿ ನನ್ನ. ವಯಸ್ಸು ಹೆಂಗಿರ್ತೈತಿ ಗೊತ್ತೈತೆ ನಿನಗೆ? ನಾವು ಮಾಡಬಾರ್ದು ಅಂದಿದ್ ಸುದೇಕ್ ಮಾಡ್ಸಾಕ ಹಸ್ತೈತಿ. ಏಯ್ ನಿಮ್ಮ ಮನೆಯಲ್ಲಿ ಹಾ ಎಲ್ಲಿ ದಾಟಿ ಇಲ್ಲಿ ಜಾಗ ಖಾಲಿ ಮಾಡ ನಡಿ.
ಬಿಟ್ ಬಿಟ್ ಬರೋ, ಬಿಟ್ಟು ಬರೋ.
ಏಯ್
ಆಕಿ ಒಬ್ಬಕ್ಕೆ ಹೆಂಗ್ ಹೋಗ್ಕಾಳ್ರಿ ಪಾಪ.
ಸೋಮವಾರ ಸೋಮವಾರ ಹೆಂಗ ಬಂದಾಳ ಹಂಗ ಹೊಕ್ಕಾಳಕ್ಕೆ ಹೋಗ್ ನೀ ನಡಿ, ನೀ ನಡಿ ನಡಿ.
ಅವ ಕರ್ಕೊಂಡ್ ನೀನ ಕರ್ಕೊಂಡ್ ಬಂದಿದ್ದಿಲ್ಲ ಪಕ್ಕಿನ, ನೀನ ಬಿಟ್ ಬರೋ ಹೋಗು, ಬಿಟ್ ಬರ್ತಾನ ಗಪ್ಪ ರೀ.
ನಿನ್ನವನ ಹಿರಿದವಳ ನಿನ್ನ.
ನಾ ಹೇಳೋದ್ ಕೇಳ್ರಿ,
ಏಯ್ ಒಟ್ಟ ಮಾತಾಡೋಂಗಿಲ್ಲ, ಏ ಮುಂದ್ ಒಂದ್ ಮಾತು ಮಾತಾಡೋಂಗಿಲ್ಲ, ಒಂದ್ ಶಬ್ದ ಇಲ್ಲ. ಒಂದ್ ಹುಡುಗ ಒಂದ್ ಹುಡುಗಿ ಮೂರ್ ದಿನ ಆಗಿಲ್ಲ ಇನ್ನ ಪ್ರೀತಿ ಆಗಿವ್ರದ, ಇಲ್ಲಿ ಒಳಗ್ ಬಂದ್ ಕೂತಾರ, ಎಷ್ಟ್ ಧೈರ್ಯ ಇದ್ದಿರ್ಬೇಕು ಅವ್ರದ.
ಅವ್ರ ಸಾಲಿ ಕಲ್ತಾರ
ಏಯ್ ಸಾಲಿ ಪಾಲಿ ನನಗೇನ್ ಹೇಳೋಂಗಿಲ್ಲ. ಈ ಪ್ರೀತಿ ಪ್ರೇಮ ಆ ಇದ ಈ ಇದ ಅವಲ್ಲೇ ಅಲ್ಲೇ ಇಟ್ಕೋದು ಅವರಲ್ಲಿ ಅವ್ರ. ಇಲ್ಲಿ ನಮ್ಮ ಸಡ್ಡಿನ ಮಠ ಬರೋಂಗಿಲ್ಲ ಅದ.
ಅದನ್ನ ಸ್ವಲ್ಪ ಸಮಾಧಾನಲೆ ಹೇಳ್ರಿ.
ಏನ್ ಸಮಾಧಾನ ಹೇಳಂಗಿಲ್ಲ.
ನಿಮ್ದ ಐತ್ಲಾ ಈ ಸಿಟ್ಟನ್ನ ತೋರ್ಸಾರ್ ಮುಂದ್ ತೋರ್ಸ್ರಿ, ಹೌದಂತಾರ. ಅದನ್ ಬಿಟ್ ಕ್ಯಾಸ್ ನಿಮ್ ತಮ್ಮನ್ ಮುಂದ ನನ್ ಮುಂದ ತೋರ್ಸೋದಲ್ಲ ಅದ.
ಆ ಹಾ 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 ಆ ಗೌಡ್ತಿ ವಿಚಾರಕ್ಕೆ ಬಂದ್ಲ ಹೊಳ್ಳೆ.
ಅದೇ ಅಕ್ಕಿ ಆಗಿ ಏನಾನ ಅನ್ನುವಾಗ ಅಕ್ಕಿ ಮುಂದ್ ಕ್ಯಾಸ್ ಹ್ಞೂ ಹ್ಞೂ ಅಂತ ಅಂದ್ ಕ್ಯಾಸ್ ಬಂದ್ ಕ್ಯಾಸ್ ಇಲ್ಲಿ ನಮಗ ಅನ್ನೋದಲ್ಲ, ಅಕ್ಕಿ ಮುಂದ್ ಹೇಳ್ರಿ ಅದನ್ನ. ಆ ಹುಡುಗ ಒಂದ್ ಮಾತೈತ್ಲಾ, ಆ ಹುಡ್ಗಿನ್ ಕರ್ಕೊಂಡ್ ಬರುವಾಗ ನನ್ಗೆ ಹೇಳಿ ಕರ್ಕೊಂಡ್ ಬಂದಾನ, ಇನ್ನ ಹೇಳಿಲ್ಲ ಅಂತಂದ್ರ ಹೆಂಗಾರ ಆ ನಮನೆ ಮಾಡಕತ್ತೀರ ಹುಡುಗಿ.
ನಾ ಹ್ಞೂ ಅಂದನಿ, ನಾ ಏನ್ ಹೇಳತ್ತೇನಿ, ನಾ ಹೇಳು ಮಟ್ಟ ಒಂದ್ ಸ್ವಲ್ಪ ಅರ್ಥ ಮಾಡ್ಕೋ. ಶ್ರೀಮಂತರು ಹುಡುಗ್ಯಾರ ಇವ್ರ, ತಿಳಿದಟ್ ಹಗರ್ ಇರಂಗಿಲ್ಲ, ಪಟ್ನ ಒಮ್ಮೆ ಮಿಗಿಲ್ ಅವಚ್ಕೋ ಹಂಗಿಲ್ಲ. ಹಿಂಗ ಹೆಂಗಿರ್ತಾರ ಏನ್ ಗೊತ್ತಾ?
ಹ್ಞೂ ಸಾಲಿ ಕಲ್ತಾವ ಅಂತ ತಗೋರಿ.
ಹಂಗ ಅಲ್ಲಿ ಕುಲ ಗೋತ್ರ ಅದ್ ಏನಾರು ಬೇಕಲ್ಲ ಅವ್ರಿಗೆ, ನಮ್ಗೆ ಹೊಂದಾಣಿಕೆ ಆಗೋಂಗ್ ಬೇಕು, ನಾವು ಬಡ್ರ.
ಈಗಿನ ಕಾಲದಾಗ ಕುಲ ಗೋತ್ರ ಶ್ರೀಮಂತದಾನೋ ಬಡವದಾನೋ ಇವ್ ಹಂಗದಾನೋ ಇವ್ ಹಿಂಗದಾನೋ ಅಂತ ನೋಡ್ ಕೇಸ ಲವ್ ಮಾಡಂಗಿಲ್ರಿ. ಅವ್ರವ್ರ ಮನಸ್ಸು ಇಷ್ಟ ಆದ್ರ ಮುಗಿತವ್ರಿಗೆ.
ಏ ನಿನ್ನ ಇಲ್ಲಿ ನೋಡ್ಲಿ, ನಿನ್ನ ಬಾಯಿ ಮುಚ್ಚಾಕ್ ಬರ್ತೈತಿ, ಈಕಿ ಬಾಯಿ ಮುಚ್ಚಾಕ್ ಬರ್ತೈತಿ, ಇವಂದು ಮುಚ್ಚಾಕ್ ಬರ್ತೈತಿ, ಜನದ ಬಾಯಿ ಮುಚ್ಚಾಕ್ ಬರಂಗಿಲ್ಲ.
ಆಕಿಗೆ ಅವಂಗ ಬೇಕಾದ್ರ ನಾಲ್ಕ್ ಜನದ್ ನಮ್ಗ ಅವಶ್ಯಕತೆ ಇಲ್ಲ, ಅವ್ರಿಬ್ರು ಚಲೋ ಇದ್ರ ಸಾಕ್ ನಮಗ.
ಹಿಂಗ ಅಂದ್ರ ನಾ ಹೇಳಿದ್ದೀಗ ತಪ್ಪಾತು?
ನೀವ್ ತಪ್ಪಂತ ಹೇಳಾತಿಲ್ರಿ ನಾ, ಸಮಾಧಾನ್ಲೆ ಮಾತಾಡ್ರಿ. ಅವನ್ ಮೇಲೆ ಆಸೆ ಇಟ್ಕೊಂಡು ನಾವೆಲ್ಲಾನು ಅವ್ನ್ ಸಮಾಧಾನ್ಲೆ ಮಾತಾಡ್ಕ್ಯಾಸ ಅವ್ನ್ ಹೇಳ್ರಿ, ಹಿಂಗಲ್ಲಪ್ಪ ಹಿಂಗಂತ ಪ್ರೀತ್ಲೆ ಹೇಳ್ರಿ.
ಹೌದು, ಪ್ರೀತಿಲಿ ಹೇಳುದಾ?
ಹ್ಮ್
ಅವ್ಯ ಇವನ್ಗೂ ಲವ್ ಮಾಡಿದಿಪ್ಪ, ಹ್ಮ್ ಲವ್ ಮಾಡಿದೆ, ಹ್ಮ್ ಲವ್ ಮಾಡಿದೀನಿ, ಲವ್ ಮಾಡಿದೆ, ನೀನು ಲವ್ ಮಾಡಿದೆಪ್ಪ,
ರೀ. ಅವ್ರ ಮೊದ್ಲ ಅಂಜಾತಾರ್ರಿ, ಎದಕ್ ಹಂಗ್ ಮಾಡಾಕತ್ತೀರಿ ಹೇಳುದ ಅರ್ಥ.
ಪ್ರೀತಿಲಿ ಹೇಳತ್ತಾನೆ.
ಇದಕ್ ಯಾರು ಪ್ರೀತಿ ಅನ್ನಂಗಿಲ್ಲ.
<laughs> ಲವ್ ಮಾಡಿರಿ, ಲವ್ ಮಾಡಿರಿ ಇಬ್ಬರು.
ಆ ಇನ್ನ ಎಷ್ಟು ಪ್ರೀತಿ ಬೇಕ?
ಛೇ, ನಿಮ್ ಜೊತೆ ವಾದ ಮಾಡಕ್ ಆಗುದಿಲ್ರಿ ನನಗ್. ತಂಗಿ ನೀ ಹೋಗುವ, ಹೋಗ್ ಮನಿಗ್, ನೀವ್ ಮಾತಾಡಕ್ ಹೋಗ್ಬೇಡ್ರಿ.
ಏ ಅಪ್ಪಿ, ನಾ ಹೇಳ ನಾ ಹೇಳ ಮಾಡಿ ಕೇಳಲೆ.
ಹೋಗ್ ನೀ ಮನಿಗ್ ಹೋಗ, ಅವ್ ಬಂದ್ ಮಾತಾಡ್ತಾನ ನಿನ್ ಜೋಡಿ.
ಇವ್ರಿಗೇನ್ ನಾ ಒಂದ್ ಇದನ್ನ ಹೇಳತೇನಿಲ್ಲ, ಇವ್ರ ಚಲುಕಾಗಿ ಹೇಳತೇನ. ಅಂತದ್ ಏನಾರ ಒಂದು ನಾಳೆ ಆತಂದ್ರ ನಿನ್ ಇಲ್ಲೋಲ್ಲಿ ಇಕ್ಕೆ ನೋಡೇ, ಇಕ್ಕೆ ನೋಡ್ದ ಇವ್ರ ತಮ್ಮ ನೋಡ್ದ, ಏ ಅಗಾವ ಆಕಿನ ಕರ್ಕೊಂಡ್ ಬಂದು ಕೂತಿದ್ದ ಮದ್ವಿಕಿಂತ ಮೊದಲಾಕಿ ಅಟ್ಟಿಲಿಗಳ ಆತಾರ ನಿನ್ನ ಕುಲ್ಗೇಡಿ.
ಜನ ಮಾತಾಡಕ ನಿಂತಿರ್ತಾರ, ನಾವ್ ಚಲೋ ಇದ್ರುನು ಮಾತಾಡ್ತಾರ, ನಾವ್ ಕೆಟ್ಟಿದ್ರು ಮಾತಾಡ್ತಾರ.
ಏ ವಯಸ್ಸಿಗೆ ಇವ್ರ ವಯಸ್ಸಿಗೆ ನೀ ಇದನ್ ಮಾಡಕ್ ಹೋಗ್ಬೇಡ, ವಯಸ್ಸು ಒಟ್ಟ ನಂಬೋಂಗಿಲ್ಲ.
ಏನ ಏನೋ ಜೀವನದಾಗ ಒಂದು ತಪ್ಪು ಮಾಡಿದನ, ಆದ್ರೂ ಈಕಿನ ಮದುವೆ ಆಗ್ತೀನಣ್ಣ.
ನಿನ್ನ ಅಕ್ಕಿನ ಕೊಟ್ಟು ಮದುವೆ ಮಾಡಿಸ್ತನೋ. ಏ ಹಿಂಗ ಕರ್ಕೊಂಡ್ ಅಡ್ಡಾಡುದು ಇದು ನಡೆಯಂಗಿಲ್ಲ ನನಗ.
ತಪ್ಪಾಗೈತಿ, ಇನ್ನೊಮ್ಮೆ
ನೀ ಏನಾರ ಕರ್ಕೊಂಡ್ ಅಡ್ಡಾಡುದಿತ್ತಂದ್ರ ಬೇಕಾದ್ರೆ ನಿನ್ನ ಅನ್ನ ಬೇಕು, ನಿನ್ನ ಅತ್ತಿಗೆ ಬೇಕಾದ್ರೆ ಅನ್ನ ಒಂದ ಇಲ್ದ್ರ ಅಕ್ಕಿ ಜೋಡಿ ಹೋಗ್ಬಿಡ.
ದಯವಿಟ್ಟು ನಂಗೆ ಅನ್ಬೇಡ,
ಹಂಗಂದ್ರ ಅವ್ರ ಏನಂತ ಹೇಳ್ಬೇಕ್ರಿ ನಿಮ್ಗ?
ದಯವಿಟ್ಟು ನನ್ನ ಕಾಲು ಮುಗಿತೀನಿ
ಆಳ ಏನ್ಲೇ ಒಂದ್ ಮಗನ್ಕಿಂತ ಆಚೆಗೆ ನೋಡಿದೆ ನೀವ್ನ. ನನಗ್ ಒಂದ್ ಮಾತು ನಾ ನಾ ಕರ್ಕೊಂಡ್ ಬರ್ತಾನಂತ ಒಂದ್ ಮಾತು ಹೇಳಕ್ ಬರಂಗಿಲ್ಲ ನಿಮ್ಗ. ಒಂದ್ ಮಾತು, ಒಂದ್ ಒಂದ್ ಮಾತು
ನನ್ ಮುಂದ್ ಹೇಳಿದ್ರಿ ಅವ, ನಂದ ತಪ್ಪ.
ನೀ ನನಗೆ ಹೇಳಕ್ ಬರಂಗಿಲ್ಲ.
ನಾ ಹೇಳ್ಬೇಕು ಅನ್ನೋ ಅಷ್ಟ್ರಾಗ ಆಕಿ ಗೌಡ್ತಿ ಬಂದ್ಲ, ಅದಕ್ಕ ನಾ ಮರ್ತೇನಿ.
ಹಾ, ನಮ್ಮವ್ವ ನಮ್ಮ ಅಪ್ಪ ಇವ್ ಈಟಿರ್ತ ಸತ್ ಹೋಗ್ಯಾರ್ಲೇ. ಇವ್ನ ಎದಿ ಮೇಲೆ ಮಲಗಿಸಿ ದೊಡ್ಡವನು ಮಾಡೇನಿ, ನೋವು ಆಕೈತಿ ನನಗ. ಇನ್ನ ಮಟ್ಟ ಹ್ಞೂ ಹ್ಞೂ ಅನ್ಕೋತ ಬಂದ ನನ್ನ ತಮ್ಮ ಈಗ ಬಂದ ನನ್ನ ತಗದ್ ಹಾರ್ಸಾಕತ್ತ ಅನಸ್ತೈತಿ, ನನ್ ಕೆಟ್ಟ ಅನಸ್ತೈತಿ. ನನ್ನ ತಮ್ಮ ನನ್ನ ಕೈ ಬಿಟ್ಟು ಹೋದ ನನ್ನ ಅಂಜಿಕೈತಿ ನನಗೆ.
ದಯವಿಟ್ಟು ಹಂಗೆ ಮಾಡಬೇಡ. ಆಕಿನ ಬಿಟ್ಟು ಬದುಕು ಶಕ್ತಿ ನನಗಿಲ್ಲಣ್ಣ. ನನಗೆ ನೀನು ಬೇಕಾ, ಆಕಿ ಬೇಕಣ್ಣ.
ಏನ್ ಪ್ರೀತಿ ಏನು ವಿಚಿತ್ರಪ್ಪ. ನಮ್ಮ ಕಾಲ್ದಾಗ ಅನ್ಕ ಹಿಂಗಿದ್ರಿಕಿಲ್ಲ. ದಯಮಾಡಿ ಹೇಳ್ತೀನಿ, ನೀ ಆಕಿನ ಮದುವೆ ಆಕಿಲ್ಲ, ಆಕಿನ ಮದುವೆ ಆಗ. ನಿನಗೆ ಎಷ್ಟು ಬೇಕು ನಿನ್ನ ಅಣ್ಣನ ಸಪೋರ್ಟ್ ಕೇಳ, ನಾ ಕೊಡ್ತೇನೆ ನಿನಗೆ. ಇಲ್ಲ ಅನ್ನಂಗಿಲ್ಲ. ನಿನ್ನ ಜೀವನದಾಗ ಇಕ್ಕೆ ನಿನಗೆ ಬೇಕಾಗಿದ್ದರೆ ತೋರ್ಸೋ, ಇಕ್ಕೆ ಬೇಕಂತ ಹೇಳ ನನಗೆ, ಹೇಳ, ನಾ ಮಾಡೋದಿಲ್ಲ. ನಿನ್ನ ಅಣ್ಣನ ಮೇಲೆ ನಿನಗೆ ಒಟ್ಟ ಭರವಸೆನೇ ಇಲ್ಲನ? ಹಾ
ನೋಡು, ನಡಿವಾಗ ಎಡವು ಸಹಜ ಅಂತ ಏನೋ ತಪ್ಪು ಮಾಡಿನಿ.
ಅವ್ ಯಾವತ್ತು ಕಣ್ಣ ನೀರ್ ಹಾಕ್ತಾವ, ಫಸ್ಟ್ ಟೈಮ್ ಕಣ್ಣ ನೀರ್ ಹಾಕತ್ತಾನ.
ನಡಿ, ಬಿಟ್ಟು ಬರ, ಹೋಗ್ಲಿಕ್ಕೆ ಹೋಗ.
Sir sorry sir.
ಸರ್ ಅಲ್ಲ ನಿನ್ನ ಭಾವ ನಾ. ಹೋಗು ಬಿಟ್ಟು ಬರ ಹೋಗು. ಸರ ಪಾರ ಅಲ್ಲೇ ಇಟ್ಕೋದ ಆಯ್ತಾ? ನನ್ನ ಕೂಸಿದ್ದಂಗ ನೀ. ಹಾ
ಎಷ್ಟ್ ಚಂದ ಅದಾಳಲ್ರಿ. ನಾನ್ ನಮ್ಮ ಮೈದನ್ಗೆ ಹೇಳ್ ಮಾಡ್ಸಿದ್ ಜೋಡಿ ಐತಲ್ಲ ನೋಡ್ರಿ. ನಾವ್ ಹುಡ್ಕ್ಯಾಡಿದ್ರು ನಮ್ಗೆ ಚಂದ ಸಿಕ್ತಿರ್ಕಿಲ್ಲ. ಬಂಗಾರ ಆಗ್ಯಾಳ್ರಿ. ಚಂದ ಅದಾಳಪ್ಪ, ಜೋಡಿ ಚಂದ ಐತಿ. ನಂದ ದೃಷ್ಟಿ ಹೋಗಂಗೈತಿ. ಹೋಗ್ ಆಕಿನ್ ಬಿಟ್ ಬಾ.
ಹೋಗ್ ಹೋಗ್ ಬಿಟ್ಟು ಬರ ಹೋಗು.
ವಾಗತ್ಲೆ ಹೋಗ, ಮಳಿ ಆಗತೈತಿ, ಗಾಡಿ ಸ್ಲಿಪ್ಪತ್ತಿ ಆಗ್ತಿರ್ತಾವ. ವಾಗತ್ಲೆ ಹೋಗ ಯವ್ವ. ಹಾ ವಾಗತ್ಲೆ. ನೀವ್ ಆಗ ಇಷ್ಟ್ ಚಂದ ಮಾತಾಡ್ಬಾರ್ದೇನ್ರಿ ನೀವ? ಏನ್ರಿ ನೀವ?
ಅದ ವಯಸ್ಸವಿ, ವಯಸ್ಸು ಭಾಳ ಕೆಟ್ಟ, ವಯಸ್ಸು ಭಾಳ ಕೆಟ್ಟದು.
ಎಷ್ಟ್ ಚಂದ ಐತಿ ನೋಡ್ರಿ ಜೋಡಿ ಅವ್ರ್ದ. ನೋಡಾಕ್ ಎರಡ್ ಕಣ್ ಸಾಲ್ವತ್ತ.
ನಿನ್ನ ಖುಷಿ ಆಗತೈತಲ್ಲ, ನನಗೂ ಅಷ್ಟ ಖುಷಿ ಆಗತೈತಿ. ನಾ ಹೇಳ್ಕೊ ಅಲ್ಲಿ ನೀ ಅಟ್ ಹೇಳ್ಕೊ ಆತಿ ಎಷ್ಟ
ನನ್ ನನ್ ಕರೆ ಹೇಳ್ಬೇಕಂದ್ರ ನಂಗ್ ಬಾಳ ಖುಷಿ ಆಗತೈತ್ರಿ.
ಆಯ್ತು. ನಿನ್ನ ನಿನ್ನ ನಿನ್ನ
ನಿಮ್ ತಿನ್ನಾಕ್ ಬಿಸಿ ಬಿಸಿ ಚಾ ಏನಾರ ತಿನ್ನಾಕ್ ಏನಾರ ಮಾಡ್ತೇನೆ ಬರ್ರಿ ನಾ.
ಬಿಸಿ ಬಿಸಿ ಚಾ ಮಾಡಿ ಕೊಡ್ತಿರ್ತನ ನಾ, ರೊಟ್ಟಿ ಕುಡಿತನು ಚಾ ತಿತ್ತನು.
ಬರ್ರಿ. ಮುಳ್ಳಿನೂ ತರಬೇಡ ಅಂದ್ರ ಮುಳ್ಳಿನೂ ತಂದೇನಂತಾನ. ಸಾಕಾಗೈತ್ ನನಗರ. ಅವು ಈ ಮಳೆಗಾಲಕ್ಕೆ ಐತ್ಲ ನೆನದ್ ಬಿಡ್ತಾವ. ಸಟ ಸಟ ಮುರ್ದಾವ ಅಂತಂದ್ರ ಮುರಿದು ಮುರಿಯಂಗಿಲ್ಲ. ಸಾಕಾಗೈತಿ ಇದ್ರ ಸಸಿ ನನಗ. ಇಂಥ ಮುಳ್ಳಿನೂ ಹೆಂಗ್ ಒಲಿ ಹಚ್ಚುದ್ ನಾರ. ಗಸಲ್ನ ಹುಡುಗರು ಇಲ್ಲೇ ಆಡ್ತಿರ್ತಾವ, ಕಾಲಾಗಿಲ್ಲ ತುಳಿದ್ರ ಏನ್ ಮಾಡ್ತಾನೆ ಆಂಬಲ್. ಒಂದ್ ಕಡೆ ಒಟ್ಟ ಅಂದ್ರ ಒಟ್ಟುದಿಲ್ಲ. ಬೀರ್ಯಾರ ದೊಡ್ಡ ಕಾಳಕತ್ತೈತ್ ನನಗರ ಅದನ್ನ.
ಏನ್ ಮಾಡತ್ತಿ ಕುರುಬ್ ಕೊಡ್ತಿ?
ಯಾಕ್ರಿ ಗೌಡ್ರ?
ನಿನ್ ಗಂಡ ಎಲ್ಲಿಗಾನ?
ಅವ್ರು ಈಗ ಹೊರಗಡೆ ಹೋಗಿದಾರ್ರಿ ಅವ್ರು.
ಹೊರಗಡೆ ಹೋಗ್ಯಾರು.
ಹಾ
ನಿನ್ನೊಂದು ಮಾತು ಕೇಳ್ಬೇಕಾಗಿತ್ಲ.
ನನ್ರಿ ಗೌಡ್ರ, ನನ್ ಏನ್ ಕೇಳ್ಬೇಕಾಗಿತ್ರಿ ನೀವು? ಅವ್ರ ಮನ್ಯಾಗಿಲ್ರಿ, ಅವ್ರ ಬಂದ್ಮೇಲ್ ಬರ್ರಿ.
ಅವನ ಕಡೆ ಏನ್ ಕೆಲಸ ಇಲ್ಲ, ನಿನ್ ಕಡೆನ ಸ್ವಲ್ಪ ಕೆಲಸ ಇತ್ತು ನಂದು.
ನನ್ ಕಡೆ ಏನ್ ಕೆಲ್ಸ್ರಿ ನಿಮ್ಮದ್ ಅಂತದ?
ಏನಿಲ್ಲ,
ಹಾ
ನಾ ನಿನ್ನ ಸ್ವಲ್ಪ ಪ್ರೀತಿ ಮಾಡತ್ನಿ ಅದಕ್ಕೆ.
ಏನ ನನ್ನ ಸ್ವಲ್ಪ ಪ್ರೀತಿ ಮಾಡತ್ತೀರಿ? ನನ್ನ ಮುಂದ ಅಂದಿ ಚಲೋ ನಿನ್ನ ಏನಾರ ಜರ್ ಕಡ್ತಾ ನನ್ನ ಗಂಡನ ಮುಂದ್ ಏನಾರ ಅಂದಿದ್ರಿ ಈ ಮಾತನ್ನ ನಿನ್ನ ಚಂಡ ಕಡದ ಇಟ್ಲೋಗ ಎಲ್ಲೋ ತೂರ್ ಬಿಡ್ತಿದ್ದವ. ನಾನೇನ್ ನಿನ್ ಹೆಂಡತಿ ಅಂತ ತಿಳ್ಕೊಂಡಿಯನ? ನಿನ್ ಹೆಂಡತಿ ಒಬ್ಬಾಕಿ ಮಾನಗೆಟ್ಟ ಅಂತಂದ್ರ ನಾನು ಮಾನಗೆಟ್ಟ ಮಾಡಿದೆನ?
ಏ ನೀ ನನ್ನ ಹೆಂಡತಿ ಬದಲು ಏನೂ ಮಾತಾಡ್ಬಾರ್ದು ನೀ.
ನಮ್ಮ ಅಕ್ಕನ ಬದಲು ನೀವೇನು ಮಾತಾಡೋಂಗಿಲ್ಲ.
ಏ ಗೊತ್ತಾಯ್ತ್ ಕುಂಡ್ರೋ ನನಗ. ನಿನ್ ಹೆಂಡತಿ ಬಂದ್ ಕೆಸ ನನ್ನ ಗಂಡನ ಮುಂದ್ ಏನೇನ್ ಹೇಳೋಗ್ಯಾಳು, ಏನೇನಿಲ್ಲ, ಏನೇನ್ ಮಾತಾಡ್ದ ಅಂತ ಹೇಳಿ ನನಗ್ ಗೊತ್ತಾಯ್ತದ.
ಏನ್ ಗೊತ್ತೈತ್ ನಿಂಗ?
ಹೋಗ್ಯಾ ನಿನ್ ಹೆಂಡತಿನ ಕೇಳೋಗದನ್ನ.
ಈಗ ಏನಾತು ನಾ ಹೇಳಿದ್ಕೆ ಏನ್ ಮಾಡಕ್ಕೆ?
ಇನ್ ಐದ್ ನಿಮಿಷ ಇಲ್ಲಿ ನಿತ್ಯ ಅಂತಂದ್ರ ನಾ ಮಾತಾಡಂಗಿಲ್ಲ. ನನ್ನ ಗಂಡಂದ ಒಳಗಿಟ್ಟಿದ್ ನಾ ಮನ್ಯಾಗ ಐತ್ಲಾ ಕೊಡ್ಲಿ, ಆಗ ಮಾತಾಡ್ತತಿನ್.
ಏ ಆ ಕೊಡ್ಲಿ ನೋಡೇನ್ ಬಿಡದ್, ನಾ ಒಳ್ಳೆ ಅದನ್ನ ಹೇಳ್ಬೇಡ.
ಚಂದಂಗ ಯವ್ವ ಯಕ್ಕ ಅಂತ ಮಾತಾಡ, ಬಾಯಾಗಿನ ಹಲ್ಲ ಎನಿಸಿ ಮುರ್ದೆ ನಿನ್ನು. ನಿನ್ ಹೆಂಡತಿ ಅಲ್ಲ ನಾನ, ಹೋಗ ಬಾರಳ್ಳ ಅಂತೇಳಿ ಮಾತ್ ಹೇಳಾಕ.
ಗೌಡದನ್ನ ಗೌಡ ಮನಸ್ಸು ಮಾಡಿದಕಿನ ಯಾವಕಿನೂ ಬಿಟ್ಟಿಲ್ಲ.
ಗೌಡಿದ್ರ ಗೌಡಿದ್ರ ನಿನ್ನ ಪುರ್ತೇಕಿದ್ದಿ ನೀನ, ನನಗಲ್ಲ. ನನ್ನ ಗಂಡ ನನಗ ಯವ್ವ ಅಂದ ಮಾತ್ ಹೇಳಂಗಿಲ್ಲ, ನೀ ಯಾವ್ಲೇ ನನಗ?
ನಿನ್ನ ಈ ಸೊಕ್ಕ ಮುರಿದ ನಿನ್ನ ನನ್ನಕಿನ ಮಾಡ್ಕೊಲಿಕ್ಕಂದ್ರ ನಾ ಗೌಡ ಅಲ್ಲ.
ಒಂದ್ ತಿಳ್ಕೊ, ನಿನಗೇನಾರ ಹಂಗ ನಾ ಶರಗ್ ಹಾಸುದ್ ಬಂತಂದ್ರ ಅವತ್ತ ನನ್ನ ಜೀವ ಬಿಡ್ತೇನೆ ಕರೆ, ನಿನ್ನಂತರ್ಗೆ ಶರಣ ಆಗುದಿಲ್ಲ. ಇದನ್ ಯಾವತ್ತು ತಲೆಯಾಗಿಂದ ತೆಗೆದ್ ಬಿಡ. ಹೋಗ ಮೂಳ ಹೋಗ,
ಏ ನಿನ್ನ ಹೊತ್ತು ಓದ ತೋರಿಸ್ತೇನೆ ನಿನ್ನ.
ಸತ್ರ ಹೋತ ಇರುತನ ನಿನಗ ಏನ ಆತನ ತಲಿಬಾಗುದಿಲ್ಲ.
ನಾ ನಿನ್ನ ಬಿಟ್ರ ಅಲ್ಲ.
ನನ್ ಗಂಡಗ್ ಹೇಳು ಬ್ಯಾಡೋ, ಹೇಳಿರ ಗಸಲ್ನ ಸಿಟ್ ಮಾಡ್ಕೊಂಡಂದ್ರವ ಮತ್ ಜಗಳಕ್ ನಿತ್ತಂದ್ರ ಇಲ್ಲ, ಮತ್ ಹೇಳಿಲ್ಲ ಅಂದ್ರ ತಪ್ಪಾಕತ್ ನಂದು. ಹೇಳೇ ಬಿಡ್ಬೇಕ್ ಇದನ್ನ. ಜಗಳ ಮಾಡಕತ್ತಂದ್ರವ.
ಏನ
ಆ ಈ ಕುರಿ ತನ್ ದಡ್ಡ ಹೋಗ್ಸಿದಾನ್, ಎಲ್ಲಿ ಹೋಗ್ಯಾನ ಬೀರನಾಥ್?
ಹಿಂಗ್ಯಾಕ ಅನ್ಸತಿ?
ಇಲ್ರಿ,
ಹ
ಆ ಕುರಿ ಅಚ್ಚಕ್ ಬಿಟ್ಟಾನ, ಈ ಕುರಿ ಇಚ್ಚಕ್ ಬಿಟ್ಟಾನ, ಎಲ್ಲಾನು ಒಂದ ಕಡೆ ಬಿಡ್ಬೇಕಿಲ್ಲ ಅಂತೇಳಿ.
ಬಿಡ್ಲಿ ಬಿಡ್ಲ, ಎರಡು ದಡ್ಡ ನಮ್ಮನು ಅದಾವ, ಅದನ್ನ ಯಾಕೆ ತಲೆ ಕೆಡಿಸ್ವಾತಿ? ಯಾಕ್ಲೆ ಏನಾತ ಬಾಯ್ಲಿ? ಹ್ಞೂ ಯಾಕೆ ಏನಾತ?
ಆ ಗೌಡ ಮನಿ ಕಡೆ ಬಂದಿದ್ರಿ,
ಯಾಕೆ ಗೌಡ
ಗೌಡ್ತಿಗನ್ರಿ.
ಇಲ್ಲಿ ಯಾಕೆ ಬಂದಿದ್ದ?
ಅವನ್ ಜೊತೆ ಆ ಬಡಕನ್ ಹುಡುಗ ಅದ ಐತಲ್ರಿ, ಕರ್ಗ ಐತ್ಲಾ ಬಡಕನ್ ಹುಡುಗ, ಅವು ಬಂದಿದ್ರಿ.
ಆ ಗೌಡತೆ ತಮ್ಮ.
ಹಾ ರೀ.
ಹ್ಞೂ ಏನಾತ?
ಏನ್ ನನಗ್ ನಿನ್ ಮ್ಯಾಲ್ ಮನ್ಸಾಕೈತಿ, ನೀವೊಂದ್ಸಲ ನನ್ನ ಬೇಕು ಅಂತಂದ್ರಿ.
ನೀ ಯಾಕೆ ಅಟ್ಟ ಅನ್ಸತಿ? ಇನ್ನು ಮಾತ್ರ ಒಂದು ರುಂಡ್ ಹೋಗೋದೈತಿ, ಅಂಜಾಕ್ ಹೋಗ್ಬೇಡ ನೀ.
ನೀವ್ ಹಿಂಗ್ ಸಿಟ್ ಮಾಡ್ಕೋತೀರಂತ ನಾ.
ಏಯ್ ಯಾ ಬೋಸಡಿ ಮಗ ಅವ, ಅವ ಅದಲ್ಲ ಗೌಡ,
ಹಾ ರೀ.
ಆ ಗೌಡ್ತಿ ಗಂಡ ಅದಲ್ಲ.
ಹಾ. ನೀವ್ ಈ ತರ ಮಾಡಿರ ನನ್ ಧೈರ್ಯ ಆಗುದಿಲ್ರಿ ನನ್ಗ್.
ಅಂಜೋಕ್ ಹೋಗ್ಬೇಡವಾ, ಅಂಜಾಕ್ ಹೋಗ್ಬೇಡ, ರುಂಡ ತಂದ ಅಲ್ಲಿ ಕಟ್ಟಿ ಬಿಡ್ತಾನ, ಅಂಜಾಕ್ ಹೋಗ್ಬೇಡ. ಇಂಥದಕ್ಕೆಲ್ಲ ಅಂಜಂಗಿಲ್ಲ,
ಸಮಾಧಾನ, ಕಾದ್ ಮನಿ ಕಲ್ಲು ಹೊಡಿತಾನ.
ಒಟ್ಟ ಏನು ಸಮಾಧಾನ ಇಲ್ಲ,
ಎಷ್ಟ್ ಮನುಷ್ಯನ್ ಸಿಟ್ ಇರ್ತೈತ್ಲಾ ಅಷ್ಟೈತ್ಲಾ.
ಒಟ್ಟ ಸಮಾಧಾನ ಇಲ್ಲ.
ಏನ್ ಹೇಳತ್ತನ್ ಕೇಳ್ರಿ, ಸಿಟ್ಟು ಬಾಳ್ ಕೆಟ್ರಿ.
ಸಿಟ್ಟು ಭಾಳ ಕೆಟ್ಟ ಅಂದ್ರೆ ಇದ್ರ ಅರ್ಥ ಏನ?
ಸಮಾಧಾನ್ಲೆ ಇರ್ರಿ, ಹೇಳೋದು ಕೇಳಿ
ಅಂದ್ರ ನಾನು ಹೆಂಡತಿನ ಎಳ್ಕೊಂಡ್ ಹೋದ್ರ ಸುಮ್ಕೊಂಡ್ರಲೇ.
ಸಮಾಧಾನ್ಲೆ ಮಾತಾಡ್ರಿ ಸ್ವಲ್ಪ.
ನಿನ್ನ ಏನ್ ಹೇಳಿ ನಾನು, ನೀನ ತಲೆ ಕೆಡಿಸ್ಕೊ. ಅಂಜು ಅಂಜು ಬಿಡ, ಅಂಜು ಬಿಡ, ಅಂಜು ಬಿಡ. ಏಯ್ ಅಕ್ಕಿನ ಇಲ್ಲೋಡ್ಲೆ ರೊಂಡ ತೆಗೆದಾಕಿ ಬಿಡ್ತಾನ, ಅಂಜಬೇಡ.
ಅಂಜಬ್ಯಾಡ್ಲೆ.
ಸಮಾಧಾನ್ಲೆ ಇರ್ರಿ, ಸಮಾಧಾನ್ಲೆ ಮಾತಾಡ್ರಿ.
ಸಂಗೊಳ್ಳಿ ರಾಯನ್ ವಂಶದೆ.
ನನಗ ಅದ್ ಗೊತ್ತೈತಿ. ಅವ್ರು ನಮ್ಮ ಮನಿಗ್ ಬರ್ತಾನ ಮತ್ತೊಂದ್ಸಲ ಬಂದಾಗ ನೀವ್ ಇರ್ತಿರ್ಲ, ಅವಾಗ ಅವ್ನ ಏನ್ ಮಾಡೋದ್ ಮಾಡಂಗಿಲ್ಲ. ಒಂದೇ ತುತ್ತಿಗೆ ಹಳ್ಳ ಕಡ್ಯಾಕ್ ಹೋಗ್ಬೇಡ್ರಿ.
ಏನ್ ಅನ್ನಂಗಿಲ್ಲ.
ಎಷ್ಟ್ ಸಮಾಧಾನ್ಲೆ ಇರ್ತಲ್ಲ ಅಷ್ಟ್ ನಮ್ ಜೀವನ ಚಲೋ ಇರ್ತೈತ್ರಿ.
ನೀ ಏನಂದಿ ನೀ ಏನಂದಿ ಬಾ, ಏನಂದಿ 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 ನೀನು?
ಅವ್ನ್ ಕಡ್ಕ ಹೇಳ್ ಕಳ್ಸೀನ್ರಿ ನಾನ. ನನ್ ಮುಂದ್ ಅಂದಿ ಚಲೋ ಜರ್ ಕಟ್ಟ ನಮ್ ಕುರುಬ ಏನಾರ ಇದ್ದಾಗ ಬಂದಾಗ ಈ ಮಾತ್ ಅಂದಿದ್ದೆ ಅಂತಂದ್ರ ನಿನ್ನ ಚಂಡ ಕಡದ ಊರ್ ಹೊರಗ ತೋರಣ ಮಾಡ್ತಿದ್ದಾವ ಅಂತ ಹೇಳಿ ಕಳ್ಸೀನ್ರಿ.
ಏನಂತ ಹೇಳಿ? ಹ್ಮ್ ಅಕ್ಕಿದ ಚಂಡ್ ಹೋಗೋದು ಬಂದೈತಿ, ಬಾಳ ಸನ್ನಿದಾಗ ಬಂದೈತಿ.
ಹಾ,
ನೋಡ್ಕೋತಾರ, ಹುಷಾರಿರ, ಹುಷಾರಾಗಿ ಹುಷಾರಾಗಿರ. ಅಂತ ಹಾದ್ರಿಗಿತ್ತಿ ಮಕ್ಕಳು ಪ್ಲಾನ್ ಭಾಳ ಹಾಕಾರ, ಭಾಳ ಹುಷಾರಿರ. ಇನ್ನೇನ್ ಬಂದಂದ್ರ ಎಟ್ಟ ಅನ್ಸತಿ ನನ್ನ ಹೆಂಡತಿ, ನನ್ನ ಹೆಂಡತಿನಿ. ಅಕ್ಕಿ ಗೌಡ್ತ ಬರ್ತಾಳೋ ಪ್ರೀತಿ ಮಾಡ್ತಾನತ್ತಾಳ. ಆ ಬೋಸಡಿ ಮಗ ಗೌಡ ಬರ್ತಾನೋ ನಿನ್ ಹೆಂಡತಿ ಬೇಕತ್ತಾನ. ಆ ಏನ್ ಅಂಜತಿ ಏನ್ ಅಂಜತಿ
ನೀವ್ ಸಮಾಧಾನ್ಲೆ ಮಾತಾಡ್ರಿ.
ಅವಿ? ನಾ ಇಂಥ ಗಟ್ಟಿ ಧೈರ್ಯ ಮನುಷ್ಯ ಇರಕ್ಕಾಗಲ್ಲ, ನೀ ಯಾಕೆ ಅನ್ಸ್ತಿರ್ಬೇಕಲ್ಲ ನನಗ?
ನನ್ಗೂ ಅಂಜಿಕಿಲ್ರಿ, ನಾನು ಎದುರಿಸ್ಬಲ್ಲೆ ಅನ್ನೋ ಧೈರ್ಯ ಐತಿ.
ಹಾ ಹಾ ಹಾ
ಆದ್ರ ನಿಮ್ಮ ಸಿಟ್ಟಿಗೆ ನನಗ್ ಅಂಜಿಕ್ ಬರ್ತೈತಿ.
ಈ ಜಗತ್ತಿನಾಗ ಇಂಥವೆಲ್ಲ ಎದುರಿಸ್ಬೇಕ, ಅಂಜಬಾರ್ದ. ಅಂಜಿದವ್ರ ಮೈ ಮೇಲೆ ಬರ್ತೈತಿ ಜನ. ನೀ ಎಟ್ಟ ಅನ್ಸ್ತಿಲ್ಲ ಅಟ್ಟ ಆಳಾಕ್ ನೋಡ್ತಾರ ನಮ್ಮನ್ನ, ಗೊತ್ತಾತು?
ಹ್ಮ್.
ಗಟ್ಟಿರ್ಬೇಕ. ಕೊಡ್ಲಿಲ್ಲ ಬುದ್ಧಿ ಹೇಳ್ತಾನ, ಕೊಡ್ಲಿಲ್ಲ.